ನುಗ್ಗೇಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಯುವಕನೊಬ್ಬ ಸಾವನ್ನಪ್ಪಿದ ಘಟನೆ ಹಾಸನ ಜಿಲ್ಲೆಯಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಮೃತ ಯುವಕನ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು K.R.S ಪಕ್ಷದ ನಾಯಕರು ಮತ್ತು ಸಾಮಾಜಿಕ ಹೋರಾಟಗಾರರು ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಸಾಮಾಜಿಕ ಹೋರಾಟಗಾರ HD Prakhyath Gowda ಮಾಧ್ಯಮದೊಂದಿಗೆ ಮಾತನಾಡಿ, ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಜಂಬೂರು ಗ್ರಾಮದ ಅಭಿಲಾಷ್ ಸೆಪ್ಟೆಂಬರ್ 9ರಂದು ಬೆಳಗ್ಗೆ ಹೊಟ್ಟೆನೋವಿನಿಂದಾಗಿ ಚಿಕಿತ್ಸೆಗಾಗಿ ನುಗ್ಗೇಹಳ್ಳಿ ಆಸ್ಪತ್ರೆಗೆ ಭೇಟಿ ನೀಡಿದ್ದರು. ಆದರೆ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾಕ್ಟರ್ ಪ್ರವೀಣ್ ಕುಮಾರ್ ಅವರು ಯಾವುದೇ ಸೂಕ್ತ ವೈದ್ಯಕೀಯ ಪರೀಕ್ಷೆ ಮಾಡದೆ ನರ್ಸ್ ತ್ರಿವೇಣಿ ಅವರಿಗೆ ಇಂಜೆಕ್ಷನ್ ನೀಡಿ ಎಂದು ಸೂಚನೆ ನೀಡಿದರು ಎನ್ನಲಾಗಿದೆ. ನರ್ಸ್ ತ್ರಿವೇಣಿ ಸಹ ವೈದ್ಯರ ಲಿಖಿತದ ಪಡೆಯದೆ ನೇರವಾಗಿ ಇಂಜೆಕ್ಷನ್ ನೀಡಿದ ಪರಿಣಾಮ ಅಭಿಲಾಷ್ ಕ್ಷಣಾರ್ಧದಲ್ಲಿ ಸಾವನ್ನಪ್ಪಿದರು ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆಯ ನಂತರ ಆತಂಕಗೊಂಡ ಡಾಕ್ಟರ್ ಪ್ರವೀಣ್ ಮತ್ತು ಸಿಬ್ಬಂದಿ ಮೃತದೇಹವನ್ನು ಕುಟುಂಬದವರ ಗಮನ ತಪ್ಪಿಸಿ ಆಂಬ್ಯುಲೆನ್ಸ್ ಮೂಲಕ ಚನ್ನರಾಯಪಟ್ಟಣ ಆಸ್ಪತ್ರೆಗೆ ಕಳುಹಿಸಲು ಯತ್ನಿಸಿದ್ದಾರೆ. ಮಾರ್ಗ ಮಧ್ಯೆ ಇದೀಗ ಅಭಿಲಾಷ್ ಮೃತಪಟ್ಟಿದ್ದಾನೆ ಎಂದು ವೃದ್ಧ ತಾಯಮ್ಮಗೆ ಸುಳ್ಳು ಹೇಳುವ ಪ್ರಯತ್ನ ಮಾಡಿದ್ದಾರೆ. ಆದರೆ ತಾಯಮ್ಮ ಸ್ವಂತ ಮಗನ ಸಾವನ್ನು ಕಣ್ಣಾರೆ ನೋಡಿ ಅಳಲು ತೋಡಿಕೊಂಡಾಗ ಸ್ಥಳೀಯರು ಆಂಬ್ಯುಲೆನ್ಸ್ ತಡೆದು ಮೃತದೇಹವನ್ನು ಮರುನುಗ್ಗೇಹಳ್ಳಿ ಆಸ್ಪತ್ರೆಗೆ ಹಿಂತಿರುಗಿಸಲು ಒತ್ತಾಯಿಸಿದರು. ಗ್ರಾಮಸ್ಥರು ಸಾವಿಗೆ ಸಂಬಂಧಿಸಿದ ಪ್ರಶ್ನೆ ಕೇಳಿದಾಗ ಡಾಕ್ಟರ್ ಪ್ರವೀಣ್ ಕುಮಾರ್ ಅಸಹಾಯಕರಾಗಿ ವರ್ತಿಸಿ, ನನಗೂ ಇದಕ್ಕೂ ಸಂಬಂಧವಿಲ್ಲ, ನಿಮ್ಮ ಮಗನ ಗ್ರಹಚಾರ ತಪ್ಪಿದೆ, ನಾನು ಏನು ಮಾಡಲಿ, ಬೇಕಾದರೆ ಪೊಲೀಸ್ ಕೋರ್ಟ್ಗೆ ಹೋಗಿ ಕೇಸು ಹಾಕೊಳ್ಳಿ ಎಂದು ಅವಹೇಳನಕಾರಿ ಶಬ್ದ ಬಳಸಿ ಸಾರ್ವಜನಿಕವಾಗಿ ಕುಟುಂಬವನ್ನು ಅವಮಾನಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅಭಿಲಾಷ್ ಸಾವಿಗೆ ಕಾರಣರಾದ ನರ್ಸ್ ತ್ರಿವೇಣಿ ಇತ್ತೀಚೆಗೆ ಹಾಸನ ಜಿಲ್ಲಾ ಆಡಳಿತದಿಂದಲೇ ಕರ್ತವ್ಯ ಲೋಪದ ಆರೋಪದಡಿ ವರ್ಗಾವಣೆಗೊಂಡಿದ್ದರು ಎಂಬ ಸಂಗತಿ ಇದೀಗ ಬೆಳಕಿಗೆ ಬಂದಿದೆ. ಹಲವು ಬಾರಿ ಎಚ್ಚರಿಕೆ ನೀಡಿದರೂ ಸಹ ನಿರ್ಲಕ್ಷ್ಯಕ್ಕೆ ಮುಂದುವರೆದಿದ್ದರಿಂದ ಈ ದುರಂತ ಸಂಭವಿಸಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇದು ಕೇವಲ ವೈದ್ಯಕೀಯ ದುರಂತವಲ್ಲ, ನಿರ್ಲಕ್ಷ್ಯದ ಮೂಲಕ ನಡೆದ ಕೊಲೆ. ತಕ್ಷಣವೇ ಡಾಕ್ಟರ್ ಪ್ರವೀಣ್ ಮತ್ತು ನರ್ಸ್ ತ್ರಿವೇಣಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಯುತ್ತದೆ ಎಂದು ಕಿಡಿಕಾರಿದರು. ತಕ್ಷಣವೇ ಇಬ್ಬರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಇಲಾಖಾ ಮಟ್ಟದಲ್ಲಿ ಗಂಭೀರ ವಿಚಾರಣೆ ನಡೆಯಬೇಕು. ಕುಟುಂಬಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಲಾಗಿದೆ. ಈ ಘಟನೆ ಜಿಲ್ಲಾದ್ಯಂತ ವೈದ್ಯಕೀಯ ವ್ಯವಸ್ಥೆಯ ಮೇಲಿನ ನಂಬಿಕೆ ದೊಡ್ಡ ಹೊಡೆತ ನೀಡಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜೀವ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದರೆ ಜನರು ಎಲ್ಲಿ ಹೋಗಬೇಕು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವನು ಸತ್ತು ಹೋಗ್ತಾನೆ. ಅಲ್ಲಿ ಹೋದ್ರೆ ಒಂದು 50 ಜನ ಗುಂಪು ಸೇರ್ಕೋತಾರೆ. ಪಾಪ ಹಿಂಗೆ ನಡೀತಾ ಇದೆ, ಏನಾದ್ರು ನ್ಯಾಯ ಕೊಡ್ಸಕ್ಕೆ ಅಂದ್ರೆ ಎಲ್ಲರೂ ಕೂಡ ಪೊಲೀಸರ ಹೆಸರೇಳಿ ಬೆದರಿಸಿ ಅಲ್ಲಿಂದ ಕಳಿಸ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ನಾವು ಈ ಸಾವು ಸಂಭವಿಸೋದಕ್ಕೆ 3 ದಿನ ಮುಂಚೆ ಇಲ್ಲೇ ಹಾಸನದ DC ಅವರ ಸಭಾಂಗಣದಲ್ಲಿ ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬಂದಾಗ ಮಾಹಿತಿ ಕೊಟ್ಟಿದ್ವಿ, ಈ ಥರ ನಡೀತಾ ಇದೆ ಅಂತೇಳಿ. ಇನ್ನೊಂದು ಬೇಜಾರಾಗ್ತಿರೋದು ಅಂಶ ಏನಪ್ಪಾ ಅಂತಂದ್ರೆ, ಹಾಸನದ ಜಿಲ್ಲಾಧಿಕಾರಿ ಆರೋಗ್ಯ ಅಧಿಕಾರಿ ಅನಿಲ್ ಕುಮಾರ್ ಅವರೇನಿದ್ದಾರೆ, ಅವರು ಎಮ್ಮೆ ಚರ್ಮದ ವ್ಯಕ್ತಿ.
ಯಾವ ಕಂಪ್ಲೇಂಟ್ಗಳಿಗೂ ಕೂಡ ಅವರು ಆಸಕ್ತಿ ತೋರಿಸ್ತಾ ಇಲ್ಲ. ಯಾಕೆಂದ್ರೆ ಹಾಸನ ಜಿಲ್ಲೆಯಲ್ಲಿ ಏನೇನು ನಡೀತಿದೆ, ಅದರಲ್ಲೂ ನುಗ್ಗೇಹಳ್ಳಿ ಆಸ್ಪತ್ರೆ ಬಗ್ಗೆ ನಾವು ಪ್ರತಿ ಸಲ ಕಂಪ್ಲೇಂಟ್ ಕೊಟ್ಟರು ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಿ ನೆಗ್ಲೆಕ್ಟ್ ಮಾಡಿ ಬಹಳಷ್ಟು ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಇವತ್ತು ಹಾಸನದ DC ಹೊಸದಾಗಿ ಏನು ಲತಾಕುಮಾರಿ ಮೇಡಮ್ ಬಂದಿದ್ದಾರೆ, ಅವ್ರ ಹತ್ರ ನಾವು ಮನವಿ ಕೊಡ್ತಿದ್ದೀವಿ, ನಮಗೆ ನ್ಯಾಯ ಬೇಕು. ಸುಳ್ಳು FIR ಏನು ದಾಖಲು ಮಾಡಿದ್ದಾರೆ ನಮ್ಮ HD Prakhyath ಗೌಡನ ಮೇಲೆ, ಅದನ್ನು ವಾಪಸ್ ತಗೋಬೇಕು. ಜೊತೆಗೆ ಮೊನ್ನೆ ಸಾವು ಏನು ಸಂಭವಿಸಿ, ರೈತನ ಮಗ ಅವನು, ಬಡವ್ರ ಮಗ, JCB driver ಅವನು, ಅವ್ನಿಗೆ ಹೋಗ್ಬಿಟ್ಟು ಅವಧಿ ಮೀರಿರೋ ಇಂಜೆಕ್ಷನ್ ಕೊಟ್ಟು ನೀವು ಸಾಯ್ತೀರಾ ಅಂತಂದ್ರೆ ನಿಮ್ಮ ಉದ್ದೇಶ ಏನು? ಇದಕ್ಕೆ DC ಅವ್ರಿಗೆ ಮನವಿ ಕೊಡೋಕ್ಕೆ ನಮ್ಮ ಇಡೀ ಪಡೆ, KRS ಪಡೆ, ಸಾಮಾಜಿಕ ಹೋರಾಟಗಾರರು ಬಂದಿದ್ದಾರೆ. ನನ್ನ ಹೆಸರು HD Prakhyath Gowda ಅಂತೇಳಿ ನಾನು ಹಾಗಾಗಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೀನಿ.
ಇದೇ ವೇಳೆ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ, ಮುಖಂಡ ರಮೇಶ್, ಪ್ರಧಾನ ಕಾರ್ಯದರ್ಶಿ ಮಧು ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.